ಬಂಧುಗಳೇ, ನಮಗೆಲ್ಲರೂ ತಿಳ್ಕೊಳ್ಳೇಬೇಕಾದಂಥ ಒಂದು ವಿಚಾರ ಇದೆ. ಎಲ್ಲ ಪೋಷಕರಿಗೂ ಅತ್ಯವಶ್ಯಕವಾಗಿ ಈ ಸಣ್ಣ ಸಣ್ಣ ವಿಚಾರಗಳು ಸ್ವಲ್ಪ ಗೊತ್ತಿದ್ದರೆ ನಾವು ಹೇಗೆ ನಮ್ಮ ಮಕ್ಕಳ ಉತ್ತಮ ಆರೋಗ್ಯದ ಕಡೆ ಗಮನವನ್ನು ಹರಿಸಬಹುದು, ಹಾಗೆ ರೋಗಮುಕ್ತರಾಗಿ ನಮ್ಮ ಮಕ್ಕಳನ್ನು ನಾವು ಹೇಗೆ ಬೆಳೆಸಲಿಕ್ಕೆ ಸಾಧ್ಯ, ಹಾಗೆ ಸದೃಢವಾದಂತಹ ಒಂದು ದೇಹ ಇರ್ಬೋದು, ಹಾಗೆ ಅವರ ಆರೋಗ್ಯ, ಸಮಗ್ರವಾದ ಆರೋಗ್ಯವನ್ನು ನಾವು ಹೇಗೆ ಎಲ್ಲ ಕೊಡಬಹುದು ಅನ್ನೋದಕ್ಕೆ ನಾವು ಪೋಷಕರಾಗಿ ಏನೆಲ್ಲ ಬದಲಾವಣೆಗಳನ್ನು ಮಾಡ್ಕೊಳ್ಬೇಕಾಗತ್ತೆ, ಪೋಷಕರಿಗೆ ಯಾವ ಸಾಮಾನ್ಯ ಜ್ಞಾನ ಇರಬೇಕಾಗತ್ತೆ, ಈ ಒಂದು ವಿಚಾರದ ಬಗ್ಗೆ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ತಮಗೆಲ್ಲರಿಗೂ ತಿಳಿಸ್ಕೊಡುವಂಥ ಪುಟ್ಟ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಬಂಧುಗಳೇ, ನಾವು ಪೋಷಕರಾಗಿ ಮಕ್ಕಳಿಗೆ ಆಹಾರ ಸೇವನೆ ಮಾಡಿಸುವಾಗ ಅಥವಾ ಯಾವುದಾದ್ರೂ ಒಂದು ಹವ್ಯಾಸವನ್ನು ಮಾಡಿಸುವಾಗ ಅದರ ಕಡೆ ಒಂದಷ್ಟು ಜ್ಞಾನವನ್ನು ನಾವು ತಿಳ್ಕೊಂಡಿರ್ಬೇಕಾಗತ್ತೆ. ಒಂದು ಸಾಮಾನ್ಯ ಜ್ಞಾನ ನಮಗೆ ಇರಬೇಕಾಗತ್ತೆ. ನಾವು ಏನು ಮಾಡ್ತೀವೋ, ನಮ್ಮ ನಡವಳಿಕೆ ಏನಿರುತ್ತೋ, ನಾವು ಏನನ್ನು ಸೇವಿಸ್ತೀವೋ, ನಾವು ಯಾವ ಹವ್ಯಾಸಗಳನ್ನು ಇಟ್ಕೊಂಡಿದ್ದೀವೋ, ಇದು 100ಕ್ಕೆ 100ರಷ್ಟು ನಮ್ಮ ಮಕ್ಕಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಸೊ ಹಾಗಾಗಿಯೇ ನಾವು ಎಲ್ಲ ವಿಚಾರಗಳಲ್ಲೂ ಸ್ವಲ್ಪ ಎಚ್ಚರಿಕೆಯಿಂದ ಮಕ್ಕಳ ಎದುರಿಗೆ ವರ್ತಿಸಬೇಕು. ಅದರಲ್ಲೂ ಆಹಾರ ಸೇವನೆ ಅಂತ ಬಂದಾಗ ನಾವು ವಿರುದ್ಧ ಆಹಾರಗಳನ್ನೇನಾದರೂ ಸೇವನೆ ಮಾಡ್ತಾ ಇದ್ರೆ, ಸೊ ನಾವು ಆಹಾರದ ಮೇಲಿನ ಪರಿಜ್ಞಾನವಿಲ್ಲದೆ ಯಾವ್ಯಾವುದೋ ಸಮಯದಲ್ಲಿ ಎಂತೆಂಥದೋ ಆಹಾರಗಳನ್ನು ಸೇವನೆ ಮಾಡ್ತಾ ಇದ್ರೆ, ಸೊ ಹಾಗೇನು ಮಾಡ್ತಾರೆ ಮಕ್ಕಳು, ನಮ್ಮನ್ನು 100ಕ್ಕೆ 100ರಷ್ಟು ಫಾಲೋ ಮಾಡ್ತಾರೆ. ಒಂದು ಎಕ್ಸಾಂಪಲ್ ನಿಮ್ಗೆ ಹೇಳ್ತೀನಿ. ಪೋಷಕರಾಗಿ ನಾವೇನಾದರೂ ಬೆಳಗ್ಗೆ ಎದ್ದ ತಕ್ಷಣ ಎದ್ದು ಕೂತ್ಕೊಂಡು ಹಾಸಿಗೆ ಮೇಲೆ ಒಂದು ಕಾಫಿ ಕುಡಿತೀವಿ, ಒಂದು ಟೀ ಕುಡಿತೀವಿ ಅಂತಂದರೆ ಖಂಡಿತವಾಗಿಯೂ ನಮ್ಮ ಮಕ್ಕಳು ಅದನ್ನೇ ಮಾಡ್ತಾರೆ. ಪೋಷಕರಿಗೆ ಈ ಒಂದು ಹವ್ಯಾಸ ಒಳ್ಳೆಯದೋ ಕೆಟ್ಟದ್ದೋ ಅನ್ನೋ ಜ್ಞಾನ ಇಲ್ಲದೆ ಇದ್ದಾಗ ನಾವೇನು ಮಾಡ್ತೀವಿ, ನಮ್ಗೆ ಏನು ಮಾಡಿರ್ತೀವೋ ಅದನ್ನು ನಮ್ಮ ಮಕ್ಕಳಿಗೂ ಕೊಡ್ತೀವಿ ಅಲ್ವಾ? ಸೊ ಇಂತಹ ಹವ್ಯಾಸಗಳಿಂದ ಆರೋಗ್ಯ ಅತಿ ಬೇಗ ಕೆಡುತ್ತೆ. ಇನ್ನು ಬೇರೆ ಬೇರೆ ಹವ್ಯಾಸಗಳಿಗೆ ಹೋದರೆ ಅದರ ವಿಚಾರನೇ ಬೇರೆ ಆಗುತ್ತೆ. ಎದ್ದ ತಕ್ಷಣ ನಾವು ಒಬ್ಬ ತಂದೆ ಏನಾದರೂ ಒಂದು ಬೀಡಿನೋ ಸಿಗರೇಟೋ ಹಚ್ಕೊಂಡು ಮೊದಲು ಕೂತಿದ್ದ ಜಾಗದಲ್ಲಿ ಸ್ಮೋಕಿಂಗ್ ಮಾಡಿಬಿಟ್ಟು, ಆ ಸ್ಮೋಕಿಂಗ್ ಮಾಡ್ತಾನೆ, ಟಾಯ್ಲೆಟ್ಗೆ ಹೋಗ್ತಾನೆ, ಸೊ ಅಲ್ಲಿ ಎಲ್ಲ ಒಳಗಡೆ ಕೂತ್ಕೊಂಡೆ ಸ್ಮೋಕಿಂಗ್ ಮಾಡ್ಕೊಂಡೆ ಎಲ್ಲ ಕಾರ್ಯ ಮುಗಿಸಿ ಬರ್ತಾನೆ. ಇನ್ನು ಈ ಥರದ ಹವ್ಯಾಸಗಳಿದೆ ಅಂತಂದರೆ ಅದು ತನ್ನ ಮೇಲೂ ಪರಿಣಾಮ ಬೀರುತ್ತೆ, ಇಡೀ ಕುಟುಂಬದ ಎಲ್ಲರ ಮೇಲೂ ಅದು ಪರಿಣಾಮ ಬೀರುತ್ತೆ. ಯಾಕೆಂದರೆ ಅಷ್ಟು ಪುಟ್ಟ ಟಾಯ್ಲೆಟ್ ಒಳಗಡೆ ಕೂತ್ಕೊಂಡು ಒಂದು ಸಿಗರೇಟೋ ಬೀಡಿನೋ ಚೆನ್ನಾಗಿ ಸೇದ್ಬಿಟ್ಟು ಆಚೆಗೆ ಬಂದರೆ ನೆಕ್ಸ್ಟ್ ಅದನ್ನು ಬಳಸಕ್ಕೆ ಹೋದವ್ರಿಗೆ ಅದು ಇವ್ರಿಗಾಗಿರುವಷ್ಟು ಹೆಚ್ಚಿನ ದುಷ್ಪರಿಣಾಮ ಅವ್ರ ಮೇಲಾಗುತ್ತೆ. ಇದು ಒಂದು ರೀತಿ ಆದರೆ ನಾವು ಮಾಡೋದನ್ನು ನೋಡಿಕೊಂಡು ಮಕ್ಕಳು ಒಂಚೂರು ದೊಡ್ಡವರಾದ್ಮೇಲೆ ಅವ್ರು ಅದೇ ಹವ್ಯಾಸವನ್ನು ಕಂಟಿನ್ಯೂ ಮಾಡ್ಕೊಳ್ತಾರೆ. ಸೊ ಹೀಗೆ ಒಂದು ಎಕ್ಸಾಂಪಲನ್ನು ನಾನು ನಿಮ್ಗೆ ಹೇಳಿದೆ. ಸೊ ಇದೊಂದು ಪುಟ್ಟ ಎಕ್ಸಾಂಪಲು, ತುಂಬ ಬೇಗ ಕನೆಕ್ಟ್ ಆಗುವಂಥ ಎಕ್ಸಾಂಪಲು, ಹಾಗಾಗಿ ನಾನು ಇದನ್ನು ಮೆನ್ಷನ್ ಮಾಡಬೇಕಾಗಿ ಬಂತು. ಸೊ ಇಂತಹ ಹವ್ಯಾಸಗಳಿಂದ ನಮ್ಮನ್ನು ನಾವು ಮೊದಲು ದೂರ ಇಟ್ಕೋಬೇಕು. ಸೊ ಹಾಗಾದರೆ ನಮ್ಮ ಆಹಾರ ಸೇವನೆಯಲ್ಲಿ ನಾವು ಆಯುರ್ವೇದ ದಿನಚರ್ಯ ಮತ್ತು ಆಯುರ್ವೇದ ದಿನಚರ್ಯದಲ್ಲಿ ಹೇಳಿರುವಂತಹ ಆಹಾರವನ್ನು ನಾವು ಸೇವನೆ ಮಾಡ್ಕೊಳ್ತಾ ಬರೋದಾದರೆ ಖಂಡಿತವಾಗಿಯೂ ಇವತ್ತು ಇಷ್ಟೆಲ್ಲ ನಾವು ಆಹಾರ ಕೆಟ್ಟಿದೆ, ಮತ್ತು ವೆದರ್ ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ ಅಂತ ಹೇಳ್ತೀವಲ್ಲ, ಇದರ ನಡುವೆಯೂ ಕೂಡ ನಮ್ಮ ಮಕ್ಕಳ ಆರೋಗ್ಯವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಕಾಪಾಡಲಿಕ್ಕೆ ಸಾಧ್ಯ ಇದೆ. ಹಾಗನ್ಬಿಟ್ಟು ನಮ್ಮ ಮಕ್ಳಿಗೆ ಜ್ವರವೇ ಬರ್ದಂಗೆ ನಾವು ಕಾಪಾಡ್ಕೊಳ್ಳೋಕೆ ಸಾಧ್ಯವಾ? ಖಂಡಿತ ಇಲ್ಲ. ನೆಗಡಿನೇ ಬರ್ದಂಗೆ ಸಹ ಕಾಪಾಡ್ಕೊಳ್ಳೋಕೆ ಸಾಧ್ಯನಾ? ಖಂಡಿತ ಅದು ಸಾಧ್ಯ ಇಲ್ಲ. ಮಕ್ಕಳಿಗೆ ವರ್ಷದಲ್ಲಿ 2 ಸತಿ ನೆಗಡಿ ಜ್ವರ ಬರಲೇಬೇಕು. ಎಲ್ಲಿ ಅವನಿಗೆ ಒಂದು ಅಟ್ಲೀಸ್ಟ್ 15ರಿಂದ 18 ವಯಸ್ಸಿನವರೆಗೆ ಬಂದರೆ ಬಹಳ ಒಳ್ಳೆಯದೇ ಅದು. ಯಾಕಪ್ಪ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದರೆ, ಅದು ದೇಹದ ಬೆಳವಣಿಗೆಯ ಹಂತ, ಇಮ್ಯುನಿಟಿ ಬೂಸ್ಟಪ್ ಆಗುವಂಥ ಹಂತ. ಸೊ ಪ್ರತಿ ಹಂತದಲ್ಲೂ ಚೇಂಜಸ್ ಆಗ್ತಾ ಇರುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ದೇಹದಲ್ಲಿ ಆಗ್ತಾ ಇರುತ್ತೆ, ಬೆಳವಣಿಗೆ ಆಗ್ತಾ ಇರುತ್ತೆ. ಸೊ ಇಲ್ಲಿ ಒಳ್ಳೆಯ ಆಹಾರವನ್ನಾದರೂ ಕೊಡಿ, ನೀವೇನಾದರೂ ಮಾಡಿ. ಸೊ ಅವಾಗ ಏನಾಗುತ್ತೆ, ಈ ಋತುಮಾನಕ್ಕೆ ತಕ್ಕಂತೆ ದೇಹ ತನ್ನನ್ನು ಒಗ್ಗಿಸಿಕೊಳ್ಳುವ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳುವ ಹಂತದಲ್ಲಿ ನೆಗಡಿ ಜ್ವರ ಬಂದೇ ಬರುತ್ತೆ. ಹಾಗಂತ ನಾವು ಎಲ್ಲ ನೆಗಡಿ ಜ್ವರಗಳಿಗೂ ಪ್ಯಾನಿಕ್ ಆಗಿ ಸಡನ್ನಾಗಿ ಕರ್ಕೊಂಡೋಗಿ ಮಕ್ಕಳನ್ನ ಆಸ್ಪತ್ರೆಯಲ್ಲಿ ಸ್ಟಿರಾಯ್ಡ್ಸ್ ಕೊಡಿಸಿ, ಇಂಜೆಕ್ಷನ್ ಕೊಡಿಸಿ, ಬೇರೆ ಬೇರೆ ಔಷಧಿಗಳನ್ನು ಸುರಿದು ಅವರ ಇಮ್ಯುನಿಟಿಯನ್ನು ಕುಂದಿಸುವ ಕೆಲಸವನ್ನು ಮಾಡಬಾರ್ದು. ಬಿಡಬೇಕು ಅದನ್ನು, ಬರಲಿ, ಒಂದು ಸ್ವಲ್ಪ ಬರಲಿ. ಬಂದಾಗ ಮನೆಯಲ್ಲಿ ನಾವು ಏನು ಮಾಡ್ಬೋದು, ಫಸ್ಟ್ ಸ್ಟೆಪ್ ಸೆಕೆಂಡ್ ಸ್ಟೆಪ್ ನೋಡಬೇಕು. ಫಸ್ಟು ಸೆಕೆಂಡ್ ಸ್ಟೆಪ್ಪಲ್ಲಿ ಮ್ಯಾಕ್ಸಿಮಮ್ ಕೆಲವು ಹೋಗೋದಿದ್ರೆ ಹೋಗ್ಬಿಡುತ್ತೆ. ರೋಗಾಣುಗಳಿಂದ ಸೊಳ್ಳೆಗಳ ಇವತ್ತಿನ ಜ್ವರಗಳೇನಿದೆ, ಡೆಂಗ್ಯೂ ಅಥವಾ ಮಲೇರಿಯಾ, ಫ್ಲೂ, ಟೈಫಾಯ್ಡ್ ಈ ಥರದ್ದಿದೆಯಲ್ವ, ಇದು ಹೋಗೋದಿಲ್ಲ. ಸೊ ಇದರ ಲಕ್ಷಣಗಳೇ ಬೇರೆ. ಆ ಲಕ್ಷಣಗಳ ಬಗ್ಗೆ ನಾವು ಚರ್ಚೆ ಮಾಡಿದಾಗ ನಿಮಗೆ ಗೊತ್ತಾಗ್ಬಿಡುತ್ತೆ. ಆ ಲಕ್ಷಣಗಳನ್ನು ನೋಡ್ಕೋಬೇಕು. ಇದು ಸಾಮಾನ್ಯವಾದ ಒಂದು ಜ್ವರ, ನಾವು ಮನೆಯಲ್ಲಿ ಮಾಡಿಕೊಟ್ಟಂಥ ಒಂದು ಕಷಾಯದಿಂದ ಅಥವಾ ನಾವು ಮನೆಯಲ್ಲಿ ಹಿರಿಯರು ಹೇಳ್ಕೊಟ್ಟಿದ್ದಂಗೆ ಮಾಡಿದಂಥ ಒಂದು ಆಹಾರ ಪದ್ಧತಿಯಿಂದ ಅದು ಬಿಟ್ಟಿದೆ, ಒಂದು ಕಾಲದಲ್ಲಿ ಬಿಡ್ತು, ಆಮೇಲೆ ಅದು ಕ್ರಮೇಣ ಕಡಿಮೆ ಆಯಿತು ಅಂತಾದರೆ ಅದು ಖಂಡಿತ ಹಾನಿ ಮಾಡುವಂಥದ್ದಲ್ಲ. ಅದು ಇಮ್ಯುನಿಟಿ ಬೂಸ್ಟಪ್ ಮಾಡೋಕ್ಕೆ ಬರುವಂಥ ಜ್ವರ, ತಾಪಮಾನ. ಹಾಗೆಯೇ ನೆಗಡಿಯೂ ಕೂಡ. ನೆಗಡಿ ಬಂದ ಮೇಲೆ ಯಾವ ಔಷಧಿ ತಗೊಳ್ಳದೇ ಇರಿ, 4ರಿಂದ 5 ದಿವಸ ಇದ್ದೇ ಇರುತ್ತೆ. ನೀವು ಔಷಧಿ ಕೊಟ್ಟರು ಇರುತ್ತೆ, ಔಷಧಿ ಕೊಡದೇ ಇದ್ರೂ ಇರುತ್ತೆ. ಅದು ಇಮ್ಯುನಿಟಿ ಬೂಸ್ಟಪ್ ಮಾಡೋಕ್ಕೆ ಬಂದಿರೋದಾದರೆ 5 ದಿನದ ನಂತರ ಅದು ಕಡಿಮೆ ಆಗ್ಬಿಡುತ್ತೆ, ಮತ್ತೆ ಅದು ಸೋರೋ ವ್ಯವಸ್ಥೆ ಇರಲ್ಲ. ಯಾಕಪ್ಪ ಅಂದರೆ ಒಳಗಡೆ ಕಟ್ಕೊಂಡಿರೋ ಶ್ಲೇಷ್ಮವನ್ನು ಅಷ್ಟೇ ದೇಹ ಒಂದೊಂದ್ಸತಿ ಕ್ಲೀನ್ ಮಾಡ್ಕೊಳ್ಳುತ್ತೆ ತಂತಾನೆ. ಕೆಲವೊಂದು ಕಾಯಿಲೆಗಳಿಗೆ ನೀವು ಔಷಧಿನೇ ಕೊಡದೇ ಇದ್ರೂ ತಾನೇ ಬರುತ್ತೆ, ತಾನೇ ಹೋಗುತ್ತೆ. ಸೊ ಈ ಥರದ್ದು ಇದೆ. ಸೊ ಹಾಗಾಗಿ ಒಳಗಡೆ ಏನಾದರೂ ಶ್ಲೇಷ್ಮ ಜಾಸ್ತಿ ಕಟ್ಕೊಂಡಿದ್ರೆ ನಮ್ಮ ಶಿರಸ್ಸಿನ ಭಾಗದಲ್ಲಿ ಅದನ್ನು ಹೊರ ಹಾಕಬೇಕದು. ಕೆಟ್ಟ ನೀರು ತುಂಬಿಕೊಂಡಿದ್ರೆ ಕಣ್ ಸುತ್ತ, ಮೆದುಳಿನ ಸುತ್ತ, ಹಣೆಯಲ್ಲಿ, ಮುಖದ ಭಾಗದಲ್ಲಿ ಇದ್ದರೆ ಅದನ್ನು ಹೊರ ಹಾಕಬೇಕು. ಇನ್ನು ಯಾವ ರೀತಿ ಹೊರ ಹಾಕುತ್ತೆ? ಸೀನ್ ಬರುತ್ತೆ, ನೆಗಡಿ ಸೋರುತ್ತೆ, ಅದು ಖಂಡಿತ ಒಳ್ಳೆಯದು. ಸೊ ಇಂಥದ್ದನ್ನು ನಾವು ನೋಡಿಕೊಂಡು ಸ್ವಲ್ಪ ಪೋಷಕರು ಗಮನವಿಟ್ಟು ನೋಡ್ಕೊಂಡು ಮಾಡಬೇಕಾಗುತ್ತೆ. ಹಾಗಾದರೆ ಇಂಥದ್ದು ಬಂದಾಗ ಮನೆಯಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ನಾನು ತುಂಬ ಒಂದು ಸರಳವಾಗಿ ನಾನು ನಿಮ್ಗೆ ಹೇಳ್ಕೊಡೋದಾದರೆ, ಸೊ ಸ್ವಲ್ಪ ಮನೆಯಲ್ಲಿರುವಂಥ ರಾಗಿ ಹಿಟ್ಟು, ಕಡಲೆ ಹಿಟ್ಟು ಎರಡನ್ನೂ ತೊಗೊಂಬಿಟ್ಟು ಎಲೆ ಒಂದು ನಾವು ಹೆಂಚಿನ ಮೇಲೆ ಹಾಕಿ ಇಷ್ಟು ಒಂದೇ ಒಂದು ಚಿಟಿಕಿ ಶುಂಠಿ ಪೌಡ್ರ್ ಹಾಕಿ ಒಂಚೂರು ಬಿಸಿ ಮಾಡಿ ಅದರ ಒಂದು ಹೊಗೆಯನ್ನು ಮಕ್ಕಳಿಗೆ ಕೊಟ್ಟರೂ ಸಾಕು. ಸಾಮಾನ್ಯವಾಗಿ ಯಾವುದೇ ಬೇರೆ ರೋಗಾಣುಗಳಿಂದ ಬಂದಿಲ್ಲ ಅಂತಾದರೆ ಅದು ಬೇಗ ನಿಂತೋಗುತ್ತೆ. ಹುರುಗಡ್ಲೆಯನ್ನು ಸ್ವಲ್ಪ ಬೆಚ್ಚಗೆ ಮಾಡಿ ತಿನ್ನಿಸಿದ್ರೂ ನೆಗಡಿ ನಿಲ್ಲುತ್ತೆ. ಸೊ ಇಂತಹ ಕೆಲಸವನ್ನು ನಾವು ಮಾಡಬೇಕು ಮನೆಯಲ್ಲಿ. ಸೊ ಇನ್ನು ಜೇನುತುಪ್ಪ ಒಂದು ಸ್ವಲ್ಪ ಶುಂಠಿ ಪೌಡ್ರು ಅಥವಾ ತ್ರಿಫಲ ಇದ್ದರೆ ಅದನ್ನು ಒಂಚೂರು ಮಿಕ್ಸ್ ಮಾಡಿ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಊಟಕ್ಕಿಂತ ಮುಂಚೆ ನಾಕಿಸ್ತಾ ಬಂದರೆ ಜೇನುತುಪ್ಪ ಜೊತೆಯಲ್ಲಿ ಜ್ವರ ಕಡಿಮೆ ಆಗ್ಬಿಡುತ್ತೆ. ಇದರಿಂದ ಕಡಿಮೆ ಆಯಿತು ಅಂತಾದರೆ, ಅಥವಾ ಒಂದು ಸ್ವಲ್ಪ ಅಮೃತ ಬಳ್ಳಿ ಕಷಾಯ ಮಾಡಿ ಕುಡಿಸಿದ್ರಿ ಒಂದು 2 ಟೈಮು ಅಂತಾದರೆ ಅದರಿಂದನೂ ಜ್ವರ ಕಡಿಮೆ ಆಗುತ್ತೆ. ಭದ್ರಮುಷ್ಟಿಯ ಚೂರ್ಣ ಮಾಡಿ ಕುಡಿಸಿದ್ರಿ ಕಡಿಮೆ ಆಗುತ್ತೆ. ಸೊ ನೆಲನಲ್ಲಿ ಚೂರ್ಣದಿಂದಲೂ ಜ್ವರವನ್ನು ಕಡಿಮೆ ಮಾಡುವಂಥ ಗುಣ ಇದೆ. ನನ್ನಾರಿಯಿಂದ ಇದೆ ಸೊಗದೆ ಬೇರು. ಇದು ಕೂಡ ಸೊದೆಗರು ತಂಪು ಅಂತ ನಾವು ಅನ್ಕೊಂಡಿದ್ದೀವಿ, ಇಲ್ಲ, ಎಂಥ ಅದ್ಭುತವಾದ ಒಂದು ಮೂಲಿಕೆ ಇದು ಅಂತಂದ್ರೆ ಉಷ್ಣ ಕಾಲದಲ್ಲಿ ದೇಹವನ್ನು ತಂಪು ಮಾಡುತ್ತೆ, ತಂಪು ಕಾಲದಲ್ಲಿ ಮ್ಯಾನೇಜ್ ಮಾಡುತ್ತೆ. ಬೆಟ್ಟದ ಕಾಯಿ ಕೂಡ ಅಷ್ಟೇ, ಬೆಟ್ಟದ ಕಾಯಿ ಕೂಡ ಬೆಟ್ಟದಲ್ಲಿ ಆಮ್ಲ ಪೌಡರು, ಸೊ ಇದು ಅಥವಾ ಜ್ಯೂಸು, ಇದು ಕೂಡ ನಿಮ್ಗೆ ಶೀತ ಮಾಡೋದಿಲ್ಲ. ಸೊ ಬ್ಯಾಲೆನ್ಸ್ ಮಾಡ್ತವೆ ಇವು, ತ್ರಿದೋಷಣಗಳನ್ನು ಬ್ಯಾಲೆನ್ಸ್ ಮಾಡೋ ಚೈತನ್ಯ ಈ ಮೂಲಿಕೆಗಳಿದೆ. ಇಂಥವುಗಳನ್ನು ಕೊಡ್ಬೋದು ಮಕ್ಕಳಿಗೆ ನಾವು. ಇದನ್ನು ಕೊಟ್ಟಾಗ ಏನಾಗುತ್ತೆ, ಚೈತನ್ಯ ವೃದ್ಧಿಯೂ ಆಗತ್ತೆ, ದೇಹ ಕೃಶ ಆಗಲ್ಲ. ನೀವು ಸ್ಟೆರಾಯ್ಡ್ಸ್ ಕೊಟ್ಟು ನೀವು ಕಡಿಮೆ ಮಾಡಿದ್ರಿ ಅಂತ ಇಟ್ಕೊಳ್ಳಿ ನೆಗಡಿ ಅಥವಾ ಜ್ವರವನ್ನು, ಸೇ ಫಾರ್ ಎಕ್ಸಾಂಪಲ್, ಅಥವಾ ಗಂಟ್ಲು ಕೆರೆತಕ್ಕೆ ನೀವು ಸ್ಟೆರಾಯ್ಡ್ಸ್ ಕೊಟ್ಟು ಕಡಿಮೆ ಮಾಡಿದ್ರಿ, 3 ದಿವಸದ ನಂತರ ನಿಮ್ಮ ಮಗು ಸಣ್ಣ ಆಗಕ್ಕೆ ಶುರುವಾಗುತ್ತೆ. ಬೇಕಾದ್ರೆ ಗಮನಿಸಿ ನೋಡಿ. ಇಲ್ಲ ಅಂದರೆ ಅದರಲ್ಲಿ ಚೈತನ್ಯ ಇರೋದಿಲ್ಲ. ಕಾರಣ ಮತ್ತೆ ಚೈತನ್ಯ ಬರಬೇಕು ಅಂದರೆ ಒಂದು ವಾರ ಬೇಕು. ಸೊ ಈ ಬದಲಾವಣೆಗಳಾಗುತ್ತೆ. ನೀವು ಈ ರೀತಿ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಾಗ ಚೈತನ್ಯ ಕುಂದುವುದೇ ಇಲ್ಲ. ಇದೊಂದು ಅದ್ಭುತವಾದ ಈ ಒಂದು ವ್ಯವಸ್ಥೆಗಳು ನಾವು ಮನೆಯಲ್ಲಿ ಸಿಕ್ಕೋದ್ರಲ್ಲೇ ಮಾಡ್ಕೊಳ್ಳೋಕ್ಕಾಗುವಂಥದ್ದು. ಸೊ ಹೀಗೆ ನಮ್ಮ ಇನ್ನು ಆಹಾರದ ಪದ್ಧತಿಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ನೀವು ಕರಿದ ತಿಂಡಿಯನ್ನು ಏನಾದರೂ ಈ ಮಳೆಗಾಲದಲ್ಲಿ ಕೊಡ್ತೀರಾ ಅಂತಂದರೆ ಬೇಗ ಆರೋಗ್ಯವನ್ನು ಕೆಡಿಸುತ್ತೆ. ಕರಿದ ತಿಂಡಿಗಳು ಇನ್ the sense ಏನು ಮಾಡೋ, ವಜ್ಜೆ, ವಡೆ, ಬಜ್ಜಿ ಬೋಂಡ, ಕೆಲವರಿಗೆ ಚಿತ್ರಾನ್ನ ಜೊತೆಗೆ ಒಂದು ಬಜ್ಜಿ ಇರಲೇಬೇಕು. ಈ ರೀತಿ ಒಂದು ಕೆಲವೊಂದು ಹವ್ಯಾಸಗಳಿರ್ತವೆ. ತಪ್ಪು ಅಂತ ನಾನು ಹೇಳಲ್ಲ, ನೀವು ಬೇರೆ ಋತುಮಾನದಲ್ಲಿ ಅದನ್ನು ಮಾಡಿ, ಈ ಋತುಮಾನಕ್ಕೆ ಅದಾಗಲ್ಲ. ಅಲರ್ಜಿ ಇರುವಂಥ ಮಕ್ಕಳಿಗೆ, ಸ್ನೀಸಿಂಗ್ ಬರುವಂಥ ಮಕ್ಕಳಿಗೆ ಎಣ್ಣೆ ತಿಂಡಿ ನೀವು ತಿನ್ನಿಸ್ಬಿಟ್ರಿ ಅಂತಂದರೆ ಮತ್ತೆ ಕಫ ವೃದ್ಧಿ ಆಗುತ್ತೆ, ಗಂಟ್ಲು ಕೆರೆತನೂ ಜಾಸ್ತಿ ಆಗುತ್ತೆ. ಸೊ ಇದ್ರ ಇಂಥ ಒಂದು ಆಮೇಲೆ ಅದರಲ್ಲಿ ಆಲ್ರೆಡಿ ನಿಮಗೆ ಮೇದಾಮ್ಲದ ಮೇಲೂ ಅದು ಪರಿಣಾಮ ಇರುತ್ತೆ. ಹೆಚ್ಚು ನೀವು ಕರಗದೇ ಇರುವಂತಹ ಪ್ರೋಟೀನನ್ನಾಗಲಿ ಅಥವಾ ಮೇದಾಮ್ಲವನ್ನಾಗಲಿ ಈ ಒಂದು ಸೀಸನಲ್ಲಿ ಕೊಡೋಕ್ಕಾಗಲ್ಲ. ಹಾಗೆಯೇ ಫ್ರಿಡ್ಜಲ್ಲಿ ಇಟ್ಟಿರುವಂಥ ಮತ್ತು ತಂಪು ಕಾರಕವಾಗುವಂತಹ ವಿಟಮಿನ್ ಸಿ, ಖಂಡಿತವಾಗಿಯೂ ವಿಟಮಿನ್ ಸಿಯಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. ಹಾಗಂತೇಳಿ ಈ ಒಂದು ಸೀಸನಲ್ಲಿ ನೀವೇನಾದ್ರು ಕಿತ್ತಳೆ ಹಣ್ಣು, ಮೂಸಂಬಿ ಹಣ್ಣು, ನಿಂಬೆ ಹಣ್ಣನ್ನು ಜಾಸ್ತಿ ಬಳಸಿದ್ದಾದರೆ ಬೇಗ ಶೀತ ನೆಗಡಿ ಬರುತ್ತೆ, ಕಡಿಮೆ ಆಗಲ್ಲ.
ಸೊ ಹಾಗಾಗಿ ಇವುಗಳನ್ನು ಒಂದು ಮಿತವಾಗಿ ಬಳಸಬೇಕು. ಇಂತಹ ಒಂದು ಫಲಗಳನ್ನು ಮಿತವಾಗಿ ಬಳಸಬೇಕು. ಆಮೇಲೆ ಅಸ್ತಮಾ ಇರುವಂಥ ಮಕ್ಕಳೇನಾದ್ರು ಆಗಿದ್ರು ಅಂತ ಇಟ್ಕೊಳ್ಳಿ, ಅವರಿಗೆ ದಯಮಾಡಿ ಹಸಿ ಹಣ್ಣು ತರಕಾರಿಯನ್ನು ಈ ಸೀಸನಲ್ಲಿ ಕೊಡಲೇಬೇಡಿ. Complete 3 to 4 months stop ಮಾಡಿದ್ರೆ ಬಹಳ ಉತ್ತಮ. ಅವ್ರಿಗೇನಿದ್ರು ಬೇಯಿಸಿರುವಂಥದ್ದನ್ನೇ ಕೊಡಬೇಕು, ಬೇಯಿಸಿರುವಂಥ ಆಹಾರವನ್ನೇ ಜಾಸ್ತಿ ಮಾಡಬೇಕು. ಹಾಲಿನ ಗಟ್ಟಿ ಹಾಲನ್ನು ಹೆಚ್ಚು ಕೊಡಬಾರ್ದು, ಮೊಸರನ್ನು ಹೆಚ್ಚು ಕೊಡಬಾರ್ದು. ನಾವು ರಾತ್ರಿ ಸೂರ್ಯಾಸ್ತದ ನಂತರ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಮೊಸರಿನ ಸೇವನೆಯನ್ನು ನಿಷಿದ್ಧ ಮಾಡಿ. ಸೊ ಮಜ್ಜಿಗೆಯನ್ನು ತುಂಬ ನಮಗೇನಾದ್ರು ಶೀತ ಆಗುತ್ತೆ ಅಂತಂದರೆ ವಾರದಲ್ಲಿ 2-3 ಬಾರಿ ಊಟದ ನಂತರ ಮಧ್ಯಾಹ್ನ ಶುಂಠಿ ಹಾಕಿ ಹಸಿ ಈರುಳ್ಳಿಯನ್ನು ಹಾಕಿ ಸೇವನೆ ಮಾಡಿಸಿ. ಸೊ ಈ ಥರದ್ದು ಸಣ್ಣ ಸಣ್ಣ ನಾವು ಬದಲಾವಣೆಗಳನ್ನು ಈ ಋತುಮಾನಕ್ಕೆ ತಕ್ಕಂತೆ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ವಸ್ತ್ರಗಳಲ್ಲಿ ಆದಷ್ಟು ಸ್ವಲ್ಪ ಬೆಚ್ಚಗಿರುವಂತಹ ವಸ್ತ್ರಗಳನ್ನು ಬಳಸಿ. ಕಾಟನ್ನು, ಮಂದವಾಗಿರುವಂಥ ಕಾಟನ್ ಬಟ್ಟೆ ತುಂಬ ಉತ್ತಮ. ಇನ್ನು ಮಕ್ಕಳು ಹೊರಗಡೆ ಹೋಗ್ತಾ ಇದ್ದಾರೆ ಅಂತಂದರೆ ಒಂದು ಸ್ವಲ್ಪ ಕಿವಿಗೆ ಏನಾದರೂ ಒಂದು ತುಂಬ ಶೀತದಲ್ಲಿ ಹೋಗ್ತಿದ್ದಾರೆ ಅಂದರೆ ಕಟ್ಟುವಂಥದ್ದು, ಕಿವಿ ನಾವು ಸ್ವಲ್ಪ ಕ್ಲೋಸ್ ಮಾಡುವಂಥದ್ದು, ಯಾಕಂದರೆ ಶೀತ ಬೇಗ ಆಗುತ್ತೆ, ಅದರಿಂದ ಅಲರ್ಜೀಸ್ ಬೇಗ ಆಗುತ್ತೆ. ಇಂಥ ಒಂದು ಪ್ರಿಕಾಷನ್ಸನ್ನು ತೆಗೆದುಕೊಳ್ಳುವಂಥದ್ದು. ಆಮೇಲೆ ಬೆಳಗ್ಗೆ ಮತ್ತು ರಾತ್ರಿ ಮಲಗುವಾಗ ಬಿಸಿನೀರಿನ ಸೇವನೆ ಅತ್ಯಂತ ಫಲಪ್ರದ ಈ ಸೀಸನಲ್ಲಿ. ಸೊ ಇಂತಹ ಒಂದು ಸಣ್ಣ ಸಣ್ಣ ಬದಲಾವಣೆಗಳನ್ನು ನಾವು ಮಾಡಿಕೊಂಡು, ಸೊ ಒಳ್ಳೆಯ ಆಹಾರವನ್ನು ಕೊಟ್ಟು, ಸೊ ತರಕಾರಿ ಕಾಳುಗಳನ್ನು ಬೇಯಿಸಿರ್ತಕ್ಕಂಥ ಕಾಳು ತರಕಾರಿಗಳ ಗುಗ್ಗರಿಯನ್ನು ಮಾಡಿ ಸಂಜೆ ಟೈಮ್ ತಿನ್ನಿಸೋದು, ಬೆಳಗ್ಗೆ ಉಪಹಾರ ಜೊತೆಗೆ ತಿನ್ನಿಸೋದು, ಇಂಥದನ್ನೆಲ್ಲ ಹೆಚ್ಚು ಕೊಟ್ಟಾಗ ಈ ಋತುಮಾನದಿಂದ ಆಗುವಂತಹ ಬದಲಾವಣೆಗೆ ನಮ್ಮ ದೇಹ ಬೇಗ ಹೊಂದ್ಕೊಳ್ಳುತ್ತೆ. ಅದರಿಂದ ಆಗಬಹುದಾದಂಥ ಹಾನಿಯನ್ನು ತಡ್ಕೊಳ್ಳುವಂತಹ ರೋಗ ನಿರೋಧಕ ಶಕ್ತಿ ತನ್ಮೂಲಕ ತಂತಾನೇ ಬರುತ್ತೆ ದೇಹದಲ್ಲಿ. ಇದರಿಂದ ರೋಗಮುಕ್ತರಾಗಿ ಸದೃಢವಾದಂಥ ಮಕ್ಕಳ ಒಂದು ಆರೋಗ್ಯವನ್ನು, ಸದೃಢವಾದಂಥ ಆರೋಗ್ಯವನ್ನು, ದೇಹವನ್ನು ನಾವು ಕೊಡಲಿಕ್ಕೆ ಸಾಧ್ಯ ಇದೆ.